Donald Trump ಅಂದರೆ ಸಾಕು, ಭಾರತೀಯರಿಗೆ ಆ, ಬಹಳ ಅನುಕೂಲ ಏನೋ ಮಾಡಿಕೊಟ್ಬಿಡ್ತಾರೆ, ಈ ಥರದ್ದೆಲ್ಲ ನಂಬಿಕೆ ಇದೆ. ಆದರೆ ಮೊದಲಿಂದನೂ ಕೂಡ donald trump ಅಂತ ಹೇಳಿದ್ರೆ ಅಮೆರಿಕಾ ಫಸ್ಟ್ ಅನ್ನೋ ನೀತಿಯ ವ್ಯಕ್ತಿ. ಅಮೆರಿಕಾವೇ ಮೊದಲು, ಉಳಿದದ್ದೆಲ್ಲ ಆಮೇಲೆ ಅಂತ ಹೇಳಿ. ಆದರೆ ಅಮೆರಿಕಾ ಅನ್ನೋ ಒಂದು ವಿಚಾರ ಬಂದಾಗ ಅಮೆರಿಕಾ ಎನ್ನುವುದು ಬರೀ ಅಮೆರಿಕನ್ನರಿಂದ ಆಗೇ ಇಲ್ಲ. ಬರೀ ಅಮೆರಿಕದ ಪ್ರಜೆಗಳಿಂದಾನೇ ಅಮೆರಿಕ ಅನ್ನೋ ಒಂದು ದೇಶ ಆಗೇ ಇಲ್ಲ. ಅದು ಅದು ಅನೇಕ ವಲಸಿಗರಿಂದ, ಅನೇಕ ಆ, ಬೇರೆ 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 ದೇಶಗಳಿರ್ತಕ್ಕಂಥ ಬುದ್ಧಿವಂತರೆಲ್ಲ ಅಲ್ಲಿ ಬಂದು ಸೇರಿ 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 ಅಲ್ಲಿನ ನಿಯಮಗಳು, ಅಲ್ಲಿನ ಒಂದು ಅಭಿವೃದ್ಧಿ, ಅಲ್ಲಿನ ಒಂದು ಪ್ರಗತಿ, ಇವೆಲ್ಲವುಗಳಲ್ಲಿಯೂ ಕೂಡ ವಿದೇಶಿಗರದ್ದು ಅಷ್ಟೇ ಪಾತ್ರ ಇದೆ. ಆದರೆ donald trump ಅವರು ಅಮೆರಿಕನ್ನರನ್ನು ಮೆಚ್ಚಿಸುವುದಕ್ಕೆ ಇಂಥ ನಿರ್ಧಾರವನ್ನು ಮಾಡಿದ್ದಾರಾ ಅಥವಾ ಬೇರೆ ದೇಶದವರನ್ನು ಎದುರು ಹಾಕೊಳ್ಳೋಕೆ ಇದು ಮಾಡಿದ್ದಾರಾ ಗೊತ್ತಿಲ್ಲ. ಅಥವಾ ಚುನಾವಣೆಯಲ್ಲಿ ಈ ಒಂದು ವಿಷಯ ಕೂಡ ಅಮೆರಿಕನ್ನರೇ ಮೊದಲು, ಇನ್ಮೇಲೆ ಯಾರ್ಯಾರೋ ಹೊರ ಹೊರ ಹೊರಗಡೆ ಹೊರ ದೇಶಗಳಿಂದ ಬಂದಂಥವ್ರಿಗೆ ನಾವಿಲ್ಲಿ ಪೌರತ್ವ ಕೊಟ್ಟುಬಿಡಲ್ಲ, ಇದೆಲ್ಲ ಹೇಳಿದಾಗ ಅಲ್ಲಿರ್ತಕ್ಕಂಥ ಸ್ಥಳೀಯ ಅಮೆರಿಕನ್ನರಿಗೆ ಏನಾಗುತ್ತೆ, ಟ್ರಂಪ್ ಅಂದರೆ ನಮ್ಮ ಅಮೆರಿಕ, ಅದು ನಮ್ಮ ಪರವಾಗಿರ್ತಾರೆ ಇವರು, ಇವರಿಗೆ ದೇಶ ಮೊದಲು, ಆ ಥರದೊಂದು ಫೀಲ್ ಕೊಟ್ಟಿರಬಹುದು. ಇದರಿಂದಾಗಿ ಭಾರತೀಯರಿಗೆ, ವಿ- ವಿದೇಶಿಯರೆಲ್ಲರಿಗೂ ಅನೇಕ ರೀತಿಯಲ್ಲಿ ನಷ್ಟ ಆಗ್ತಾ ಇದೆ. ಭಾರತೀಯರಿಗೆ ಏನಪ್ಪ ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ಅನೇಕರು ನೋಡಿ ಅಮೆರಿಕಾಗೆ ಆ, ಪ್ರವಾಸಿ ವೀಸಾ ಆದಮೇಲೆ ಹೋಗ್ತಾ ಇದ್ರು, ಕೆಲಸಕ್ಕೆ ಹೋಗ್ತಿದ್ದೀವಿ ನಾವು ಅಂತೇಳಿ ವೀಸಾ ಪಡ್ಕೊಳ್ತಾ ಇದ್ರು, ನಾವು ಶಿಕ್ಷಣಕ್ಕೋಸ್ಕರ ಹೋಗ್ತಾ ಇದ್ದೀವಿ ಅಂತ ಹೋಗ್ತಾ ಇದ್ರು. ಅಲ್ಲೇ ಮದುವೆ ಆಗೋದು, ಅಲ್ಲೇ ಒಂದು ಹೆರಿಗೆ ಆಯಿತು ಅಂತ ಅಂದ್ಕೊಳ್ಳಿ. ಹೆರಿಗೆ ಆದಾಗ ಆ ಮಗುವಿಗೆ ಜನ್ಮಸಿದ್ಧವಾಗಿ ಅಲ್ಲಿನ ಸಿಟಿಸನ್ಶಿಪ್ ಸಿಗ್ತಾ ಇತ್ತು, ಅವರಿಗೆ ಪೌರತ್ವ ಸಿಕ್ಬಿಡೋದು ಆ ಮಗುಗೆ. ಅಲ್ಲಿಂದನೇ, ಆ ಹುಟ್ಟಿದ ಮರುಕ್ಷಣದಿಂದನೇ ಆ ಮಗು ಅಮೆರಿಕದ ಪ್ರಜೆ ಅಂತ ಹೇಳ್ಕೊಳ್ಬಹುದಾಗಿತ್ತು. ಆದರೆ ಇದಕ್ಕೆ ಈ ನೂರ ಐವತ್ತು ವರ್ಷಗಳ ಈ ಕಾನೂನಿತ್ತಲ್ಲ, ಕೊನೆ ಮೊಳೆ ಹೊಡೆದು ಬಿಟ್ಟಿದ್ದಾರೆ ಟ್ರಂಪ್ ಅವರು. ಕೆಲಸ, ಪ್ರವಾಸಿ, ವಿದ್ಯಾರ್ಥಿ ವೀಸಾದವ್ರು ಯಾರೇ ಬಂದರೂ ಕೂಡ ಇಲ್ಲ ಅವ್ರಿಗೇನಾದರೂ ಮಗು ಹುಟ್ಟಿದ್ರೆ ಅದಕ್ಕೆ ಅದಕ್ಕೂ ಅಮೆರಿಕದ ಪೌರತ್ವಕ್ಕೂ ಸಂಬಂಧ ಇಲ್ಲ. ಫೆಬ್ರವರಿ ಇಪ್ಪತ್ತು ಬರುತ್ತಲ್ಲ ಮುಂದಿನ ತಿಂಗಳು, ಆವಾಗಿನಿಂದ ಈ ಹೊಸ ಆದೇಶ ಜಾರಿ ಆಗ್ತಾ ಇದೆ. ಟ್ರಂಪ್ ಆದೇಶ ಜಾರಿ ಆದರೆ ಆಗೇ ಬಿಡುತ್ತಾ? ಅಮೆರಿಕ ಒಪ್ಬಿಡುತ್ತಾ? ಆಯಿತು, ಅಧ್ಯಕ್ಷರು ಬಂದು ಸೈನ್ ಹಾಕ್ಬಿಟ್ರೆ ಮುಗಿದು ಹೋಗುತ್ತಾ? ಆ, ಅಲ್ಲಿನ ಪಾರ್ಲಿಮೆಂಟಲ್ಲಿ ಯಾರು ಏನು ಸೈನ್ ಹಾಕೋದು ಬೇಡವೇ ಬೇಡವಾ, ಮತಗಳು ಬೇಡವಾ, ಚರ್ಚೆ ಬೇಡವಾ ಅಂತ ಬಂದಾಗ ಅದು ಇದ್ದೇ ಇದೆ. ಭಾರತೀಯರ ಮೇಲೆ ಏನು ಪರಿಣಾಮ ಬೀರ್ತಾ ಇದೆ ಅಂತ ಕೂಡ ನೋಡಬೇಕಾಗತ್ತೆ ನಾವು. ನೋಡಿ, ಅಮೆರಿಕದಲ್ಲಿ ಅತಿ ವೇಗವಾಗಿ ಬೆಳೀತಾ ಇದೆ ಭಾರತೀಯ ಸಮುದಾಯ. ಅಮೆರಿಕದ ಜನಸಂಖ್ಯೆಯಲ್ಲಿ ಭಾರತೀಯರ ಪಾಲು ಶೇಕಡ ಒಂದು ಪಾಯಿಂಟ್ ಐದರಷ್ಟಿದೆ. ಅಂದರೆ ಅಮೆರಿಕದಲ್ಲಿ ಐವತ್ನಾಲ್ಕು ಲಕ್ಷ ಭಾರತೀಯರಿದ್ದಾರೆ ಅಂತ ಭಾರತೀಯ ಸಮುದಾಯ ಅಲ್ಲಿ ಇದೆ. ಅಮೆರಿಕಾದಲ್ಲೇ ಜನಿಸಿದವರಂಥ ಸಂಖ್ಯೆ ಪರ್ಸೆಂಟೇಜ್ ವೈಸ್ ನೋಡಿದ್ರೆ ಶೇಕಡ ಮೂವತ್ತ್ನಾಲ್ಕರಷ್ಟಿದೆ. ಅಮೆರಿಕ ಅಮೆರಿಕಾದಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಅಂದಾಜು ಹತ್ತು ಲಕ್ಷ ಇದೆ. ಫಾರಿನಿಂದ ಬಂದು ಅಮೆರಿಕದಲ್ಲಿ ಓದ್ತಾ ಇದ್ದಾರಲ್ಲ, ಇವ್ರ ಸಂಖ್ಯೆನೇ ಹತ್ತು ಲಕ್ಷ ಇದೆ. ಇದರಲ್ಲಿ ಭಾರತೀಯರು ಎಷ್ಟು ಜನ ಇದ್ದಾರಪ್ಪ ಅಂತ ಹೇಳಿದ್ರೆ ಮೂರು ಲಕ್ಷದ ಮೂವತ್ತು ಸಾವಿರ ಜನ ಭಾರತೀಯ ವಿದ್ಯಾರ್ಥಿಗಳೇ ಇದ್ದಾರೆ. ಸೊ ಹಾಗಾಗಿ ಇಷ್ಟು ದೊಡ್ಡ ಸಮುದಾಯ ಇದೆಯಲ್ಲ, ಏನು ಪರಿಣಾಮ ಆಗುತ್ತೆ ಅಂತ ನೋಡಿದಾಗ ಟ್ರಂಪ್ ನೀತಿಯ ಕಾರಣದಿಂದಾಗಿ ಇನ್ನು ಮೇಲೆ ಇವ್ರು ಯಾರಿಗೂ ಪೌರತ್ವಗಳು ಸಿಗಲ್ಲ.
ಅಲ್ಲಿ ಹುಟ್ಟುಬಿಟ್ರು, ಅಲ್ಲಿ ಆಸ್ಪತ್ರೆಯಲ್ಲಿ ಡೆಲಿವರಿ ಆಯಿತು, ಈ ಕಥೆ ಇಟ್ಕೊಂಡು ಹೋದರೆ ಅವರಿಗೆ ಅಮೆರಿಕದ ಪೌರತ್ವ ಸಿಗಲ್ಲ. ಏನಾಯಿತು ಅಂತ ನೋಡಿದ್ರೆ ನೋಡಿ, ಏಳು ಪಾಯಿಂಟ್ ಎರಡು ಐದು ಲಕ್ಷ, ಏಳು ಕಾಲು ಲಕ್ಷ ಭಾರತೀಯರಿದ್ದಾರಲ್ಲ, ಇವರಿಗೆ ಢವಢವ ಶುರುವಾಗಿದೆ. ಅಲ್ಲಿ ಭಾರತೀಯರು ಸೇರಿದಂತೆ ಒಂದು ಪಾಯಿಂಟ್ ನಾಲ್ಕು ಕೋಟಿ ಅಕ್ರಮ ವಲಸಿಗರ ಭವಿಷ್ಯ ಅತಂತ್ರಕ್ಕೆ ಸಿಕ್ಕಾಕೊಂಡಿದೆ ಅಂತ. ದಾಖಲೆ ಇಲ್ಲದೇ ವಾಸ ಮಾಡ್ತಿರುವ ಮೂರನೇ ಅತಿ ದೊಡ್ಡ ಸಮುದಾಯ ಭಾರತೀಯರದ್ದಾಗಿರುತ್ತೆ. ಅಲ್ಲಿ ದಾಖಲೆ ಇಲ್ಲ, ಎಂಟ್ರಿ ಆಗಿಬಿಟ್ಟಿದ್ದಾರೆ ಅಮೆರಿಕಾಗೆ, ಜೀವನ ಮಾಡ್ತಾ ಇದ್ದಾರೆ. ಬರೀ ಭಾರತೀಯರ ಇಲ್ಲ, ಅನೇಕರಿದ್ದಾರೆ. ಇದರಲ್ಲಿ ಮೂರನೇ ಅತಿ ದೊಡ್ಡ ಸಮುದಾಯ ಯಾರ್ದಪ್ಪ ಅಂದರೆ ಭಾರತೀಯರದ್ದು. ಯಾವ ಕ್ಷಣದಲ್ಲಿ ಬೇಕಾದರೂ ಇಂತಹವರನ್ನು ಅಮೆರಿಕದಿಂದ ಆಚೆ ಹಾಕಿದ್ರೂ ಆಶ್ಚರ್ಯ ಇಲ್ಲ. ಪೌರತ್ವ ನಿಮಗಿಲ್ಲ ಅಂದಮೇಲೆ ಇಲ್ಲಿ ಯಾಕಿದ್ದೀರಿ ಕೇಳಬಹುದು. ಇಲ್ಲೀಗಲಾಗಿ ನೀವು ಎಂಟ್ರಿ ಆಗಿದ್ದೀರಿ, ನಡೀರಿ ಆಚೆ ಅಂತ ಕೂಡ ಕಳಿಸಬಹುದು. ಪ್ರಚಾರದ ವೇಳೆನೇ ತುಂಬ ಕ್ಲಿಯರಾಗಿ ಹೇಳಿದ್ದಿದ್ದು, ಈ ಅಕ್ರಮ ವಲಸೆ ಇದೆಯಲ್ಲ, ಈ ಅಕ್ರಮ ವಲಸೆ ನಾನು ಸಹಿಸಲ್ಲ ಅಂತ ಧ್ವನಿ ಎತ್ತಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಪ್ರಮಾಣವಚನ ಆದಮೇಲೆ ಉದ್ಘಾಟನಾ ಭಾಷಣದಲ್ಲಿಯೂ ಕೂಡ ಮತ್ತೆ ಹೇಳಿದರು, ಅಕ್ರಮ ವಲಸಿಗರ ಗಡೀಪಾರು ಮಾಡಬೇಕಾಗತ್ತೆ ಅಂತ ಕೂಡ ಹೇಳಿದರು. ಟ್ರಂಪ್ನ ಮೊದಲ ಆದ್ಯತೆ ಅಂತ ಕೂಡ ಹೇಳಿದರು. ಜಾರ್ಜ್ ಬುಷ್, ಒಬಾಮಾ, ಬೈಡನ್ ಆಡಳಿತದಲ್ಲಿ ಸೇಫ್ ಆಗಿದ್ದರು ವಲಸಿಗರು. ಆದರೆ ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಅಷ್ಟು ಸೇಫ್ ಇಲ್ಲ ಇವರಿಗೆ. ಫ್ಲೋರಿಡಾ, ಟೆಕ್ಸಾಸ್, ನ್ಯೂಯಾರ್ಕ್, ನ್ಯೂ ಜೆರ್ಸಿಯಲ್ಲಿ ಹೆಚ್ಚು ಅಕ್ರಮ ವಲಸಿಗರಿದ್ದಾರೆ. ತಾತ್ಕಾಲಿಕ ವೀಸಾ ಎಚ್ ಒನ್ ಬಿ ಹೊಂದಿರುವವರಿಗೂ ಕೂಡ ಆತಂಕ ಶುರುವಾಯಿತು. ಎಚ್ ಒನ್ ಬಿ ವೀಸಾ ಯಾರು ಹೊಂದಿದ್ದಾರೋ ಮೂರು ಲಕ್ಷದ ಎಂಬತ್ತಾರು ಸಾವಿರ ಭಾರತೀಯರಿದ್ದಾರೆ. ಸೊ ಇಷ್ಟು ಜನಕ್ಕೆ ಏನಾಗುತ್ತೆ ಅಂತ ನೋಡಿದಾಗ ಮೊದಲ ದಿನದ ಘೋಷಣೆ ನಾವು ಚೆಕ್ ಮಾಡಬೇಕಾಗತ್ತೆ. ಇಲ್ಲಿ ಅಮೆರಿಕದಲ್ಲಿ ಇನ್ನು ಎರಡೇ ಲಿಂಗ ಇರೋದು, ಒಂದು ಗಂಡು ಮತ್ತೊಂದು ಹೆಣ್ಣು. ತೃತೀಯ ಲಿಂಗಿಗಳನ್ನು ನಾನು ಕನ್ಸಿಡರ್ ಮಾಡಲ್ಲ ಅಂತ. ಅಮೆರಿಕಾಗೆ ಸುಲಭ ಪ್ರವೇಶ ಕೊಡ್ತಾ ಇದ್ದಂತಹ C B P one application ಆ್ಯಪಿನ ಮೇಲೆ ಬಂದ್ ಮಾಡ್ತೀವಿ ನಾವು. ಎಲೆಕ್ಟ್ರಾನಿಕ್ ವೆಹಿಕಲ್ ಕಡ್ಡಾಯ ನಾನು ಮಾಡಲ್ಲ. ಅಮೆರಿಕನ್ನರು ತಮಗೆ ಬೇಕಾದಂಥ ವಾಹನ ಖರೀದಿ ಮಾಡಬಹುದು. ಇಂಧನ ವೆಚ್ಚ ಕಡಿಮೆ ಮಾಡಬಲ್ಲ. ರಾಷ್ಟ್ರೀಯ ಇಂಧನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡ್ತಾ ಇದ್ದೀನಿ. ಕೋವಿಡ್ನಿಂದ ಕೆಲಸ ಕಳೆದುಕೊಂಡಂತಹ ಎಂಟು ಸಾವಿರ ವಾರಿಯರ್ಸ್ಗೆ ಕೆಲಸ ಕೊಡಿಸ್ತೀನಿ. ವ್ಯಾಪಾರ ವ್ಯವಸ್ಥೆ ಸುಧಾರಣೆ ಮಾಡ್ತೀನಿ. ಬಾಹ್ಯ ಆದಾಯ ಸೇವೆ, ಬೇರೆ ದೇಶಗಳ ಮೇಲೆ ತೆರಿಗೆ ಮತ್ತು ಸುಂಕ ಹೇರಿಕೆ ಆಗುತ್ತೆ. ಸೆನ್ಸಾರ್ಶಿಪ್ಗೆ ಕೊನೆ ಮೊಳೆ ಹೊಡಿತೀನಿ ನಾನು. ಅಮೆರಿಕದಲ್ಲಿ ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ. ಅಮೆರಿಕದ ಆರ್ಥಿಕ ಬೆಳವಣಿಗೆಗೆ ಉತ್ತೇಜನ ಕೊಡ್ತೀನಿ ಅಂತ ಹೇಳಿ ಇನ್ನು ಇನ್ನೂ ಒಂದಷ್ಟು ಘೋಷಣೆಗಳನ್ನು ಡೊನಾಲ್ಡ್ ಟ್ರಂಪ್ ಮಾಡಿದ್ದಾರೆ.